ಇಂದು ಮೇ ಇಪ್ಪತ್ತನೆಯ ತಾರೀಕು. ಟುಡೇ is ours ಅನ್ನುವಂಥ ಅಪೂರ್ವ ಪುಸ್ತಕ, ಜೆ ಮಾರಸ್ ಅನ್ನುವಂತಹ ಇಂಡಿಯಾದಲ್ಲಿ ಬಂದು ಸೆಟ್ಲ್ ಆದಂಥ ಇಂಗ್ಲೀಷ್ ಮಹನೀಯರು ಬರೆದಂಥ ಪುಸ್ತಕ. ಅದರಲ್ಲಿಯೇ ಮೇ ಇಪ್ಪತ್ತರ ಬರಹ. ಇವತ್ತಿನ ಶಿರೋನಾಮೆ You will never be sorry for. You will never be sorry for. ಇದರಲ್ಲಿ ಅವರು ಹದಿಮೂರು ಸಂಗತಿಗಳನ್ನು ಅವರು ಕೋಟ್ ಮಾಡ್ತಾರೆ. ಹದಿಮೂರು ಸಂಗತಿಗಳು ಇಂಗ್ಲೀಷಿನ ಮೊದಲು ಓದ್ತೇನೆ, ಆಮೇಲೆ ಅವುಗಳ ಭಾವಾರ್ಥವನ್ನು ಕನ್ನಡದಲ್ಲಿ ಹೇಳ್ತೇನೆ. You will never be sorry for doing your level best, being kind to the poor, <coughs> hearing before judging, thinking before speaking, standing by your principles, stopping your ears to gossip, being generous to an enemy, being courteous to all, asking pardon when in error, being honest in business transactions, giving an unfortunate person a lift, promptness in keeping promises, and for putting the best meaning on the actions of others. ಕೆಳಗಡೆ ಒಂದು ಕವನ, ನಾಲ್ಕು ನುಡಿಯ ಒಂದು ಇಂಗ್ಲೀಷ್ ಕವನ. The heights of great men reached and kept were not attained by sudden flight, but they, while their companions slept, were toiling upward in the night. ಅಬ್ಬಾ!
ಈಗ ನ ಈಗ ಮೊದಲು you will never be sorry for. ಈ ಸಾರಿ ಅನ್ನೋ ಶಬ್ದ, ಇಂಗ್ಲೀಷ್ ಶಬ್ದ, ನಮ್ಮ ಪ್ರತಿದಿನದ ಬದುಕಿನಲ್ಲಿ ಹಾಸು ಹೊಕ್ಕಾಗಿದೆ. ಬಹುಶಃ ನಾವು ನಮ್ಮ ಜೀವನದಲ್ಲಿ ಎಷ್ಟು ಸಾರೆ ಸಾರಿ ಅಂತೇವೋ ನಮಗೆ ಗೊತ್ತಿಲ್ಲ. ಪ್ರತಿದಿನವೂ ಸಾರಿ ಸಾರಿ ಸಾರಿ. ಈ ಸಾರಿ ಇದರ ಕನ್ನಡ ಅರ್ಥ ಏನು? ಸರಳವಾಗಿ ಕ್ಷಮಿಸಿ ಅಂತ ಬರ್ತದೆ. ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ ಅಂತ ಬರ್ತದೆ, ವ್ಯಥೆ ಪಡ್ತಾ ಇದ್ದೇನೆ ಅಂತದ, ಇನ್ನೂ ಏನೇನೋ ಈ ಸಾರಿ ಅನ್ನೋ ಶಬ್ದಕ್ಕೆ ಅರ್ಥಗಳವ. ನೀವು ಎಂದಿಗೂ ಇವುಗಳಿಂದ ವ್ಯಥೆ ಪಡೆಯಲಾರಿರಿ ಅನ್ನುವಂಥ ನನ್ನ ಈ ಭಾವಾರ್ಥ you will never be sorry for. ವ್ಯಥೆ ಎಂದು ಪಡೆಯುವುದು ನೀವು ಇದರಿಂದ ಯಾವ್ಯಾವುದರಿಂದ? ಹಾಂ, ನಿಮ್ಮ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ಮಟ್ಟವಾಗಿ ನೀವು ಕೆಲಸ ಕಾರ್ಯಗಳನ್ನು ಕೈಕೊಂಡಾಗ ಅಕಸ್ಮಾತ್ ಅವು ಸರಿಯಾದ ಫಲವನ್ನು ಕೊಡದೇ ಇದ್ದಾಗ ಸಹಿತ ನೀವು ಎಂದೂ ಸಾರಿ ಅನ್ನಕೂಡದು. ಯಾಕಂದ್ರೆ ನೀವು ಚೆನ್ನಾಗಿ ಕೆಲಸ ಮಾಡಿಬಿಟ್ಟಿರ್ತೀರಿ. ಎರಡನೇದ್ದು, ನೀವೇನಾದರೂ ನಿರ್ಣಯಿಸ್ಬೇಕಾದ್ರೆ, ಏನಾದರೂ ನೀವು ನಿರ್ಣಯಿಸ್ಬೇಕಾದ್ರೆ ಸರಿಯಾಗಿ ಕೇಳಿಕೊಳ್ಳಿ. ಇದು ಎರಡನೇ, ಇದು ಮೂರನೇದ್ದಿದು, ಎರಡನೇದು ಹಿಂದಾಗಡೆ ಹೇಳ್ತಾನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಇನ್ನು ಎರಡನೇದ್ದೇನಪ್ಪ ಅಂದ್ರೆ, ಬಡವರನ್ನು ಕುರಿತು ದಯೆಯುಳ್ಳವರಾಗಿರಿ. ಅಪೂರ್ವವಾದ ಚಿಂತನೆ ಇವೆಲ್ಲ. ಇನ್ನು ನಾಲ್ಕನೇದೇನಪ್ಪ ಅಂತಂದ್ರೆ, ಮಾತು ಆಡುವ ಮುಂಚೆ ಪೂರ್ಣ ಆಲೋಚನೆ ಮಾಡಿ, ಸರಿಯಾಗಿ ಆಲೋಚಿಸಿ. ಕೆಲವು ಗಂಭೀರವಾದ ವಿಷಯಗಳಿರ್ತಾವೆ, ಸಾಮಾನ್ಯವಾದ ಮಾತುಗಳಲ್ಲ, ಗಂಭೀರವಾದ ವಿಷಯಗಳು ಸಂಗತಿಗಳು ಬಂದಾಗ ನೀವು ಸರಿಯಾಗಿ ಆಲೋಚಿಸಿ ಮಾತುಗಳನ್ನು ಆಡಿ. ಆಮೇಲೆ ಪ್ರಿನ್ಸಿಪಲ್ಸ್, ನೀವು ನೀವು ಕೆಲವೊಂದು ತತ್ವಗಳನ್ನು, ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತ ಇಟ್ಕೊಂಡಿರ್ತೀರಲ್ಲ, ಅವುಗಳಿಗೆ ಬದ್ಧರಾಗಿರಬೇಕು. ಅವುಗಳಿಗೆ, ಆ ತತ್ವ ಆದರ್ಶಗಳಿಗೆ ಬದ್ಧರಾಗಿರಬೇಕು.
ಆಮೇಲೆ ಈ ಗುಲ್ಲು ಮಾತು, ಈ ಗಾಳಿ ಮಾತು, ಯಾರ್ಯಾರ ಬಗ್ಗೆ ಕೆಟ್ಟ ವಿಚಾರಗಳು, ಇಲ್ಲ ಸಲ್ಲದ ವಿಚಾರಗಳು ಹರಿದಾಡ್ತಾ ಇರ್ತಾವೆ. ಅವುಗಳಿಗೆಂದೂ ಕಿವಿ ಕೊಡಬೇಡಿ, ಅವುಗಳಿಗೆ ಎಂದೂ ಕಿವಿ ಕೊಡಬೇಡಿ. ಆಮೇಲೆ ನಿಮಗೆ ವೈರಿಗಳಿದ್ದೇ ಇರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೆ ಸ್ವಲ್ಪ ಯಾರಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಶತ್ರುಗಳು, ವೈರಿಗಳು ಒಂದು ನಮೂನಿ ಇದ್ದೇ ಇರ್ತಾರೆ. ಅವರನ್ನು ಕುರಿತು ನೀವು ಉದಾರವಾಗಿರಬೇಕು. ಆಯ್ತಪ್ಪ, ಅವ ಹಂಗಿದ್ದಾನೆ ಬಿಡು, ನಾವು ಜೋಡಿ ಶತ್ರು ಅಲ್ಲವ, ನನಗೆ ಮಿತ್ರನ ಅವ ಅಂಥೇಳಿ ಉದಾರವಾಗಿರಬೇಕು ಅಂತ ಹೇಳ್ತಾರೆ ಇಲ್ಲಿ. ಆಮೇಲೆ ಎಲ್ಲರ ಸಂಗಡ, ಎಲ್ಲರ ಜೊತೆ ಸಭ್ಯತನದ ವರ್ತನೆಯನ್ನು ಮಾಡಬೇಕು. ಎಲ್ಲರ ಸಂಗಡ ಸಭ್ಯತನದ ಸಜ್ಜನಿಕೆಯ ಬಿಹೇವಿಯರ್, ನಡತೆಯನ್ನು ಮಾಡಬೇಕು. ಆವಾಗ ನೀವು ಸಾರಿ ಕೇಳೋ ಅವಶ್ಯಕತೆ ಇಲ್ಲ. ಇಂಥ ಸಂದರ್ಭಗಳಲ್ಲಿ ಸಾರಿ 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 ಅಂತ ಕೇಳೋ ಅವಶ್ಯಕತೆ ಇಲ್ಲ ಅಂತಿದ್ವು ಎಲ್ಲ. ಆಮೇಲೆ ತಪ್ಪುಗಳಾಗ್ತವೆ ತಪ್ಪುಗಳಾಗ್ತವೆ. ಆವಾಗ ನೀವು ಪಾರ್ಡನ್, ಅದು ನಮ್ಮನಿಗೆ ಕ್ಷಮೆ, ಸಾರಿ ಕೇಳ್ದಂಗೆ ಅಂತ ತಿಳ್ಕೊಳ್ರಿ. ಆವಾಗ ಕೇಳ್ಬೋದು ನೀವು, ಪಾರ್ಡನ್ ಮೀ ಸರ್ ಅಂಥೇಳಿ ತಪ್ಪುಗಳನ್ನ ಎಸೆದಾಗ ಕ್ಷಮೆ ಕೇಳಬಹುದು. ಆಮೇಲೆ ವ್ಯವಹಾರ ವ್ಯವಹಾರ ಮಾಡ್ತೀರಿ, ವಹಿವಾಟು ಮಾಡ್ತೀರಿ, ಆವಾಗ ಪ್ರಾಮಾಣಿಕರಾಗಿ ನೀವು ವ್ಯವಹಾರ ಮಾಡ್ಬೇಕಾದ್ರೆ ಎಂದು ಸಾರಿ ಕೇಳಬೇಡ್ರಿ. ಅದು ಪ್ರಾಮಾಣಿಕ ವ್ಯವಹಾರದ, ನೀವು ಸಾರಿ ಕೇಳೋದು ಯಾವ ಅವಶ್ಯಕತೆ ಅದ, ಕೇಳಬಾರ್ದು. ಆಮೇಲೆ ಎಷ್ಟೋ ಜನರು ಪಾಪ ದುರ್ದೈವಿಗಳಿರ್ತಾರೆ, ಅವರಿಗೆ ಸಹಾಯ ಮಾಡಬೇಕು, ಅವ್ರ ಮೇಲೆ ಕೆತ್ತಬೇಕು. ಯಾವಾಗ ಆ ಎತ್ತುಗಳನ್ನು ಎತ್ ಎತ್ತಿದಾಗ ಸಹಿತ ಆವಾಗ ನೀವು ನಾ ಮಾಡೇನಿ ಎಂಬುವಂಥ ಒಂದು ಪಶ್ಚಾತ್ತಾಪದಿಂದ ಮಾಡಬೇಡ್ರಿ, ಸಾರಿ ಅಂತ ಹೇಳ್ಕೊಂಡು ಮಾಡಬೇಡ್ರಿ, ಸಾರಿ ಸಾರಿ ಅಂತ ಹೇಳಿ ಮಾಡಬೇಡ್ರಿ ದಯವಿಟ್ಟು. ಆಮೇಲೆ ನೀವು ಎಷ್ಟೋ ಸರಿ ವಚನಗಳನ್ನು ಕೊಡ್ತೀರಿ, ಪ್ರಾಮಿಸಸ್. ನಾ ಇದನ್ನು ಮಾಡೇ ಮಾಡ್ತೀನಪ್ಪ, ಇನ್ನು ಎಂಟು ದಿವಸದಾಗ ಮಾಡಿ ಮುಗಿಸ್ತೇನೆ, ಇನ್ನು ನಾಲ್ಕು ದಿವ್ಸ ಬಂದು ನಾ ರೊಕ್ಕ ತೊಗೊಂಡು ಅವ್ಗೆ ಹರ್ಕತ್ತಿರ್ತದೆ, ನಾಲ್ಕು ದಿವ್ಸದಾಗ ನಿನಗೊಂದು ಇಷ್ಟು ರೊಕ್ಕ ಕೊಡ್ತೇನೆ ಬಂದು ತೊಗೊಂಡು ಹೋಗು ಅಂತ ಹೇಳೋದು. ಅಥವಾ ನಾನು ನಿನ್ನ ಹತ್ರ ಬರ್ತೇನೆ, ನಿಮ್ಮ ಮನೆಗೆ ಬಂದು ಸಹಾಯ ಮಾಡ್ತೇನೆ, ಏನೋ ಸಂದರ್ಭ ಬಂದಿರ್ತದೆ, ಮದುವೆ ಮಜ್ ಮುಂಜ್ವೆ ಏನೋ ಸಂದರ್ಭ ಬಂದಿರ್ತದೆ, ಆವಾಗ ಸಹಾಯ ಮಾಡೋದು. ಇಂಥವಕ್ಕೆಲ್ಲ ಏನು ವಚನ ಕೊಟ್ಟಿರ್ತೀರಲ್ಲ ಅದನ್ನು ಸರಿಯಾಗಿ ನಿಭಾಯಿಸಬೇಕು, ಅದನ್ನು ಸರಿಯಾಗಿ ನಿಭಾಯಿಸಬೇಕು. ಇನ್ನು ಕೊನೆಯದು, ಇವು ಒಟ್ಟು ಹದಿಮೂರು ಇವೆ. ಇವು ಈಗ ಬೇರೆಯವರು ಏನೇನೋ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಮ ಹತ್ತಿರದವರು, ಮನೆಯವರು, ಸ್ನೇಹಿತರು, ಆಫೀಸ್ನಾಗ ಎಲ್ಲರೂ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಿರ್ತಾರೆ, ಶ್ರೇಷ್ಠ ರೀತಿಯಿಂದ ಕೆಲಸ ಮಾಡ್ತಿರ್ತಾರೆ. ಅದನ್ನು ತಿಳ್ಕೊಂಬದ್ರೊಳಗೆ ತಿಳ್ಕೊಂಡು ಆವಾಗ ಸಹಿತ ನೀವು ಅವರು ಮಾಡಿದ್ದಕ್ಕೆ ನೀವು ವ್ಯಥೆ ಪಡಬಾರದು, ಸಾರಿ ಹೇಳಬಾರ್ದು, ಬೆಸ್ಟ್ ಆಗ್ಯದಂತಲೇ ಹೇಳ್ಕೊತ ಹೋಗಬೇಕು ಅನ್ನುವಂಥ ಅರ್ಥವನ್ನು ಇಲ್ಲಿ ಜೆ ಮಾರುಸ್ ಅವರು ಬರೆದಿಟ್ಟಾರೆ. ಅದ್ಭುತವಾದ ಈ ಅಂದರೆ ಸಾರಿ ಸಾರಿ ಅನ್ನುವ ಪದವನ್ನು ಮೇಲಿಂದ ಮೇಲೆ ಉಪಯೋಗಿಸುವುದು ಯಾವ ಅರ್ಥವೂ ಇಲ್ಲ. ಅದಕ್ಕೆ ಎಲ್ಲ ರೀತಿಯಿಂದಲೂ ತಾವು ಚೆನ್ನಾಗಿ ಬದುಕಬೇಕು ಅನ್ನುವಂಥ ಒಂದು ಉದ್ದೇಶ ಇಲ್ಲಿದೆ. ಕೆಳಗಿನ ಆ ಇಂಗ್ಲೀಷ್ ನಾಲ್ಕು ಸಾಲಿನ ಪದ್ಯ ಏನದಲ್ಲ, ಆ ಹದಿನೆಂಟನೇ ಶತಮಾನದ ಲಾಂಗ್ ಫೆಲೋ ಅನ್ನುವಂಥ ಆ ಕವಿ, ಶಿಕ್ಷಣ ತಜ್ಞ ಮಾಡಿಟ್ಟಂಥ ಕವನ ಇದು. ನನ್ನ ಲಕ್ಷ್ಯಕ್ಕೆ ಬಂದದ್ದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಬಂದಿತ್ತು. ನಾನು ನಾನು ಒಂದು ನನ್ನ ಪುಸ್ತಕ ಶ್ರೀ ವಿಶ್ವೇಶ್ವರಯ್ಯ ದರ್ಶನ, ಶ್ರೀ ವಿಶ್ವೇಶ್ವರಯ್ಯ ದರ್ಶನ ಪುಸ್ತಕ ಬರೀಬೇಕಾದ್ರೆ ಈ ದರ್ಶನ ಮಾಡಿಸ್ತಾ ಇದ್ದೇನಲ್ಲ, ಅದಕ್ಕೆ ನಾನು ಇದೊಂದು ಪವಿತ್ರ ಪುಸ್ತಕ ದೇವಾಲಯ ಅಂತ ತಿಳಿದುಕೊಂಡು ಕೊನೆಗೆ ಮಂಗಳಾರತಿಯನ್ನು ಬೆಳಗ್ತಾ ಇದ್ದೆ. ಆವಾಗ ನನ್ನ ಲಕ್ಷ್ಯಕ್ಕೆ ಬಂದಂಥ ಈ ನಾಲ್ಕು ಸಾಲಿನ ಪದ್ಯವನ್ನು ಸಹಿತ ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಕೊನೆಗೆ ಮಂಗಳಾರತಿ, ಶ್ರೀ ವಿಶ್ವೇಶ್ವರಿಯ ದರ್ಶನಕ್ಕೆ ಮಂಗಳಾರತಿ ಅಂತ ಹೇಳಿ ಹಾಕಿಬಿಟ್ಟಿದ್ದೆ. ಆವಾಗ ಅದರ ಕನ್ನಡ ಭಾವಾನುವಾದವನ್ನು ಮಾಡಿಬಿಟ್ಟಿದ್ದೆ. ಆ ಕನ್ನಡ ಭಾವಾನುವಾದವನ್ನು ಹೇಳ್ತೇನೆ. ಆ ಶ್ರೇಷ್ಠರು ಏರು ತಲುಪಿದ ಎತ್ತರದ ತಾಣವದು ಒಮ್ಮೆಲೇ ಜಿಗಿದು ಧಾವಿಸಿ ಪಡೆದುದಲ್ಲ. ಜತೆಯವರೆಲ್ಲ ಮಲಗಿದಾಗಲೂ ಕೂಡ ರಾತ್ರಿಯನ್ನದೆ ದುಡಿಯುತ್ತ ಅವರು ಎತ್ತರಕ್ಕೆ ಸಾಗಿಹರು. ಶ್ರೀ ವಿಶ್ವೇಶ್ವರಯ್ಯ ದರ್ಶನ ಆರು ಏಳು ಮುದ್ರಣಗಳನ್ನು ಪಡೆದಂಥ ಕೃತಿ. ಅದ್ಭುತವಾದ ಚಿಂತನೆಗಳನ್ನು ಇಲ್ಲಿ ಜೆ ಮಾರುಸ್ ಅವರು ಕೊಟ್ಟಿದ್ದಾರೆ. ನಮಸ್ಕಾರ.